ನಮಸ್ತೆ ಮಾಸ್ಟರ್ಸ್, ಜ್ಞಾನ ಚುಟುಕು ವೇದಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಇಂದಿನ ಜ್ಞಾನ ಮಾಸ್ಟರ್ಸ್, ಅನುಭವ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಹೊರ ಪ್ರಪಂಚ ಇರ್ಬೋದು, ಒಳ ಪ್ರಪಂಚ ಇರ್ಬೋದು, ಇಂದ್ರಿಯಗಳ ಮೂಲಕ ಪ್ರಾಯೋಗಿಕವಾಗಿ ಪಡಿತಕ್ಕಂಥ ಜ್ಞಾನವನ್ನೇ ಅನುಭವ ಅಂತೇಳಿ ಹೇಳ್ತೀವಿ. ಇಲ್ಲಿ ಹೊರ ಪ್ರಪಂಚವನ್ನು ಯಾವಾಗ ಅವನು ಇಂದ್ರಿಯಗಳ ಮೂಲಕ ಜ್ಞಾನವನ್ನು ಪಡಿತಾನೋ ಹೊರ ಪ್ರಪಂಚದಲ್ಲಿ, ಆ ಅನುಭವವನ್ನು ವಿಶ್ಲೇಷಣೆ ಮಾಡೋಕ್ಕೆ ಶುರು ಮಾಡ್ತಾನೆ, ಆ ಅನುಭವವನ್ನು ಸ್ಟೋರೇಜ್ ಮಾಡೋಕ್ಕೆ ಶುರು ಮಾಡ್ತಾನೆ, ಆ ಅನುಭವದ ಹಿಂದೆ ಓಡೋಕ್ಕೆ ಶುರು ಮಾಡ್ತಾನೆ. ಆ ಭೌತಿಕ ಜಗತ್ತನ್ನು ಭೌತಿಕ ಚಕ್ಷುವಿನಿಂದ ಅಷ್ಟೇ ನೋಡೋಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ಅವನ ಒಂದು ಜೀವನ ಅಸ್ತವ್ಯಸ್ತವಾಗುತ್ತೆ, ಕುಂಠಿತವಾಗುತ್ತೆ. ಯಾವಾಗ ಅವನು ತನ್ನ ಇಂದ್ರಿಯಗಳ ಮೂಲಕ ಆಂತರಿಕ ಪ್ರಪಂಚವನ್ನು ಪ್ರವೇಶ ಮಾಡ್ತಾನೋ, ಅಲ್ಲಿಂದ ಜ್ಞಾನವನ್ನು ಪಡಿತಾನೋ, ಆ ಅನುಭವವನ್ನು ಅವನು ಜಸ್ಟ್ ಎಕ್ಸ್ಪೀರಿಯನ್ಸ್, ಇದು ಒಂದು ಅನುಭವ, what next ಅನ್ನೋ ಲೆವೆಲ್ಲಿಗೆ ರೀಚ್ ಆಗ್ತಾನೆ. ಅಂದರೆ ಭೌತಿಕ ಪ್ರಪಂಚವನ್ನು ಜ್ಞಾನದ ಚಕ್ಷುವಿನಿಂದ ನೋಡೋಕ್ಕೆ ಶುರು ಮಾಡ್ತಾನೆ. ಆಗ ಅವನ ಯೋಚನಾ ಕ್ರಮ, ದೃಷ್ಟಿಕೋನ, ಜೀವನ ಶೈಲಿ ಬದಲಾಗುತ್ತೆ ಮಾಸ್ಟರ್ಸ್. ಒಟ್ಟಾರೆ ಆ ಒಳ ಪ್ರಪಂಚದಲ್ಲಿ ಪಡೆದಂಥ ಜ್ಞಾನವನ್ನು ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ಆಚರಣೆ ಮಾರ್ಗಕ್ಕೆ ತಂದರೆ ಅದೇ ನಿಜವಾದ ಅನುಭವ ಮಾಸ್ಟರ್ಸ್. 4 ತಾಸು 5 ತಾಸು ಇಡೀ ರಾತ್ರಿ ನಾವು ಧ್ಯಾನ ಮಾಡಿ ಮತ್ತೆ ಕಣ್ಬಿಟ್ಟು ಹೊರ ಪ್ರಪಂಚಕ್ಕೆ ಬಂದಾಗ ಅದೇ ಜಗಳ, ಅದೇ ಈರ್ಷೆ, ಅದೇ ಹೊಟ್ಟೆ ಕಿಚ್ಚು ಈ ಥರ ಇಟ್ಕೊಂಡು ಜೀವಿಸಿದ್ರೆ ಅದು ನಿಜವಾದ ಅನುಭವ ಆಗುತ್ತಾ? ಖಂಡಿತ ಇಲ್ಲ ಮಾಸ್ಟರ್ಸ್. ಒಳ ಪ್ರಪಂಚದಿಂದ ಪಡೆದಂಥ ಜ್ಞಾನವನ್ನು ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಜ್ಞಾನದ ಜ್ಯೋತಿಯನ್ನು ನಾವು ಬೆಳಗಿಸ್ಕೊಂಡು ಆ ಒಂದು ಜ್ಯೋತಿಯ ಪ್ರಕಾಶದಲ್ಲಿ ಇನ್ನೊಬ್ಬರಿಗೆ ಮಾರ್ಗವನ್ನು ತೋರಿಸುವಂಥರಾಗಬೇಕು ಮಾಸ್ಟರ್ಸ್. ಅದು ನಿಜವಾದ ಅನುಭವ. ಒಟ್ಟಾರೆ ಜೀವನದಲ್ಲಿ ಸುಖ, ದುಃಖ, ಸಂತೋಷ, ಆನಂದ ಏನೇ ಇರಲಿ ಅದನ್ನು ಎದುರಿಸುವಂಥ ಶಕ್ತಿಯನ್ನು ನಾವೆಲ್ಲ ಪಡ್ಕೊಳ್ಳೋಣ ಅಂತ ಹೇಳ್ತಾ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ, ನಗುತ್ತಾ ನಗುತ್ತಾ ಬಾಳೋ ನೀನು 100 ವರ್ಷ, ಇಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. Thank you.